ನಮಸ್ತೆ ಮೇಷ ರಾಶಿಯವರ ಹೊಸ ವರ್ಷ ಹೇಗಿರುತ್ತೆ ನೋಡೋಣ. ಯುಗಾದಿ ಯಾವ ಬದಲಾವಣೆನ ತರ್ತಾ ಇದೆ ಅಂತ. ಸೊ ಏಪ್ರಿಲ್ ಮಂತ್ ರೀಡಿಂಗ್ ಇದು. ಆಂಜನೇಯನ ಬ್ಲೆಸ್ಸಿಂಗ್ಸ್ ಇದೆ. ಮಶ್ರೂಮ್ ಬಿಸ್ನೆಸ್ ಏನೋ ಮಾಡಿ ಸ್ವಲ್ಪ ನಷ್ಟ ಆಗಿತ್ತು, ಅದನ್ನ ಮಾಡಬಾರ್ದು ಅನ್ಕೊಂಡಿದ್ದೀರಾ, ಮಾಡಿ, ಅದರಿಂದ ಏನೂ ಆಗೋದಿಲ್ಲ, ಒಳ್ಳೇದಾಗುತ್ತೆ ಅನ್ನುವಂಥದ್ದು ಇದೆ. ಇದು ಓನ್ಲಿ ಮೇಷರಾಶಿಯವರಿಗೆ, ಬೇರೆಯವರಿಗೆ ಅನ್ವಯಿಸಿದ್ರು ಕೂಡ ತಗೊಳ್ಬಹುದು ಅನ್ನುವಂಥದ್ದು ಇದೆ. ಜಾಗ ಜಮೀನನ್ನ ಖರೀದಿ ಮಾಡ್ತೀರಾ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಬ್ಬ ರೈತನಾಗಿ ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಇದರಿಂದ ಹೆಚ್ಚು ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಇದೆ. ಗರುಡ ದೇವರ ಆಶೀರ್ವಾದನ ಪಡ್ಕೊಳ್ಳೋದ್ರಿಂದ ನಿಮ್ಗೆ ಹೆಚ್ಚು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ ಲೈಫ್ ಸ್ಮೂತ್ ಆಗಿ ಮೂವ್ ಆನ್ ಆಗುತ್ತೆ ಅನ್ನುವಂಥದ್ದು ಇದೆ. ಏನು ಬಂಧನಗಳಿತ್ತು ಅದೆಲ್ಲವೂ ಕೂಡ ದೂರ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಆಂಜನೇಯನ ಆಶೀರ್ವಾದದಿಂದ ನಿಮ್ಮ ಶತ್ರುಗಳು ನಿಗ್ರಹ ಆಗ್ತಾರೆ ಅನ್ನುವಂಥದ್ದು ಇದೆ. ಹೊಸ ಗಾಡಿ ತಗೊಳ್ತೀರಾ, ಹೊಸ ಎತ್ತುಗಳನ್ನ ಕೂಡ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಒಂದು ಗೂಳಿ ತರ ಎನರ್ಜಿ ಕೂಡ ಇದೆ ಇಲ್ಲಿ. ಗೂಳಿ ಕೂಡ ಖರೀದಿ ಮಾಡಬಹುದು. ಸೊ ನಿಮ್ಮ ಮಕ್ಕಳ ಮೇಲೆ ಯಾರೋ ದುಷ್ಟರು ಒಂದಷ್ಟು ಕೆಟ್ಟ ಕೆಲಸನ ಮಾಡ್ತಿದ್ದಾರೆ, ನಿಮ್ಮ ಮನೆಗೆ ಬಂದು ಹೋಗೋದು ಅಥವಾ ಹೆಣ್ಮಕ್ಳನ್ನ ನಿಮ್ಮ ಮನೆಗೆ ಫ್ರೆಂಡ್ಸ್ ಅಥವಾ ಬೇರೆ ಯಾರಾದ್ರೂ ಬಂದಿದ್ರೆ ಅವ್ರು ದುರುಪಯೋಗ ಪಡಿಸ್ಕೊಳ್ದಿರೋ ಹಾಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಬಾವುಲಿಗಳ ಹಾವಳಿ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಅಕ್ವೇರಿಯಂಗೆ ಹೊಸ ಫಿಶ್ನ ತರ್ತೀರಾ, ಅಕ್ವೇರಿಯಂ ಶಾಪ್ ಕೂಡ ಓಪನ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ನೈಲ್ ಆರ್ಟ್ ಬಿಸ್ನೆಸ್ನ ಯಾರೋ ಶುರು ಮಾಡ್ತೀರಾ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸರ್ಪದೋಷ ನಿವಾರಣೆ ಆಗ್ತಿದೆ, ಒಂದು ಗುಡ್ ನ್ಯೂಸ್ ಬರ್ತಿದೆ ಅನ್ನುವಂಥದ್ದು ಕೂಡ ಇದೆ. ಒಂದು ತುಂಬಾ ದೊಡ್ಡ ಗಿಫ್ಟ್ ನಿಮ್ಗೆ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಒಂದು ಸರ್ಪ್ರೈಸ್ ಗಿಫ್ಟು ಯಾರು ಕಳ್ಸಿದ್ರು ಅಂತ ಗೊತ್ತಿಲ್ಲ, ಬಟ್ ನಿಮ್ಮ ಅಭಿಮಾನಿ ಅಂತ ಯಾರು ನಿಮ್ಗೆ ಗಿಫ್ಟ್ ಕಳಿಸ್ಬೋದೇನೋ ಗೊತ್ತಿಲ್ಲ, ಬಟ್ ಅದು ನಿಮ್ಗೆ ಹೆಚ್ಚಿನ ಅನುಕೂಲಗಳನ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಯಾರೋ ಬೆಕ್ಕನ್ನ ಮತ್ತೆ ಪಪ್ಪಿನ ತಗೊಂಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಫೈನಾನ್ಷಿಯಲಿ ತುಂಬಾ ಚೆನ್ನಾಗಿ ಹೋಗುತ್ತೆ, ಬಟ್ ಬಂದಿರೋ ದುಡ್ಡನ್ನ ಸೇವ್ ಮಾಡೋಕ್ಕಾಗ್ದಿರ ಒದ್ದಾಡ್ತಾ ಇದ್ದೀರಾ. ಒಂದ್ಸತಿ ನೀವು ಸೇವ್ ಮಾಡಬೇಕು ಅನ್ನುವಂಥ ಎನರ್ಜಿಗೆ ಬನ್ನಿ, ಖಂಡಿತ ಸೇವ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಗೋಲ್ಡ್ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಸೊ ಯಾರೋ ಕೋಳಿ ಸಾಕಣೆ ಮಾಡಬೇಕು ಅನ್ಕೊಂಡಿದ್ದೀರಾ, ಅದರಲ್ಲಿ ತೊಂದರೆ ಆಗುತ್ತಾ ಅಂತ ಕೇಳ್ತಿದ್ದೀರಾ, ಇಲ್ಲ ನೀವು ಮಾಡಬಹುದು ಅನ್ನುವಂಥದ್ದು ಕೂಡ ಇದೆ. ಕುಂಡಲಿನಿ ಶಕ್ತಿ ಮತ್ತೆ ಚಕ್ರ ಬ್ಯಾಲೆನ್ಸ್ ಆಗತ್ತೆ ಅನ್ನುವಂಥದ್ದು ಇದೆ. ಈ ಮಂತು ತುಂಬಾ ಹೆವಿ ಎನರ್ಜಿ ಇದೆ, ತುಂಬಾ ಅಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಜೀವನದಲ್ಲಿ ಕೆಲವರು ದುರ್ಯೋಧನನ ಎನರ್ಜಿಲಿ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ದುರ್ಯೋಧನನ ಪಾರ್ಟ್ ಕೂಡ ಮಾಡ್ತೀರಾ ನಾಟಕನ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚಿನ ಓದಿಗಾಗಿ ಹೆಚ್ಚಿನ ಹಣನ ವ್ಯಯ ಮಾಡ್ತೀರಾ, ಅಂದರೆ ಹೆಚ್ಚು ದುಡ್ಡು ಕಳ್ಕೊಳ್ತೀರಾ ಓದಕ್ಕೆ ಹೋಗಿ, ಮತ್ತೆ ಅದು ಓದೋದು ಇಲ್ಲ, ಏನು ಮಾಡೋದಿಲ್ಲ, ಈ ಥರ ಟೈಮ್ ವೇಸ್ಟ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ವಿದೇಶಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಸ್ಕೂಲ್ನ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಮಾಡ್ ಮಾಡಿದ್ರೆ ಒಳ್ಳೇದಾಗತ್ತಾ ಅಂತ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಒಳ್ಳೇದಾಗತ್ತೆ, ಮಾಡಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಪಿತ್ರಾರ್ಜಿತ ಆಸ್ತಿ ಬರುತ್ತಾ ಅಂತ ಯಾರೋ ಕೇಳ್ತಿದ್ದಾರೆ. ಸ್ವಲ್ಪ ನಿಧಾನ ಆಗತ್ತೆ, ಬಟ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಫ್ಯಾಮಿಲಿ ಕಡೆಯಿಂದ ನಿಮಗೆ ಮ್ಯಾರೇಜ್ ಆಫರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮಗೆ ಇಷ್ಟ ಇದ್ರೆ ಮ್ಯಾರೇಜ್ ಆಗಬಹುದು ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದಷ್ಟು ಸ್ಪಿ ಸಿಲಿಂಡರ್ ಸ್ಫೋಟ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಆ ಸಿಲಿಂಡರ್ ಸ್ಫೋಟ ಆಗದೆ ಇರೋ ಹಾಗೆ ಎಚ್ಚರಿಕೆ ವಹಿಸಿದ್ರೆ ಸಾಕಷ್ಟು ಜೀವಗಳ ಆ ಎಸ್ ಜೀವಗಳನ್ನ ಉಳಿಸ್ಬೋದು, ಎಸ್ಪೆಷಲಿ ಮಕ್ಕಳದು ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಸತ್ತೋದರ ಆತ್ಮಗಳು ಮಕ್ಕಳಿಗೆ ಕಾಣಿಸ್ಕೊಂಡು ಮಾತಾಡ್ಸುವಂಥದ್ದು, ಮಾತಾಡುವಂಥದ್ದು ಇದೆಲ್ಲ ಆಗ್ತಾ ಇದೆ. ಸ್ವಲ್ಪ ಬರ್ತಾ ಬರ್ತಾ ಮಕ್ಕಳನ್ನ ಆವರಿಸ್ಕೊಳ್ತಿದೆ ಆ ನೆಗೆಟಿವ್ ಎನರ್ಜಿ. ಇದರಿಂದ ದೂರ ಇಡಿ ಮಕ್ಕಳನ್ನ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಮಕ್ಕಳ ಹಾಸಿಗೆ ಮೇಲೆ ಒಂದಷ್ಟು ನೆಗೆಟಿವಿಟಿ ಕಾಣಿಸ್ತಾ ಇದೆ. ನೋ ಮ್ಯಾಟರ್ ಇದು ಯಾರ ಮಕ್ಕಳು ಅಂತ, ಯಾರದೇ ಮಕ್ಕಳಾಗಿರ್ಲಿ ಇಲ್ಲಿ ನೆಗೆಟಿವಿಟಿ ಇದೆ. ನಿಮ್ಮ ಮಕ್ಕಳ ಹಾಸಿಗೆಗಳನ್ನ, ಬೆಡ್ಗಳನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನಾನಿಲ್ಲಿ ಹೇಳ್ತಿದ್ದೀನಿ ಅಂತ ಅವು ನನ್ನ ಮೇಲೂ ಕೂಡ ಟ್ರಿಗರ್ ಮಾಡಿ ನೋಡ್ತಾ ಇರೋ ಥರ ಇದೆ ಇಲ್ಲಿ. ಸೊ ಹೆಚ್ಚು ತಲೆಕೆಡಿಸ್ಕೊಳ್ಬೇಡಿ, ದೇವಿಯ ಆಶೀರ್ವಾದನ ತಂದು ಹಾಕಿ, ಅಲ್ಲಿ ಹೆಚ್ಚು ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬ ಹೆವಿ ಎನರ್ಜಿ ಇದೆ. ಯಾರ್ದೋ ಮಕ್ಕಳಿಗೆ ಇಲ್ಲಿ ನೋಡಿ ಕ್ಯಾಂಡಲ್ ಹಿಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಅಷ್ಟು ಜೋರಾಗಿ ಉರಿತಾ ಇದೆ. ಅದು ಹಿಡಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಅಷ್ಟು ಜೋರಾಗಿ ಉರಿತಾ ಇತ್ತು. ಹಾಗಾಗಿ ಅದನ್ನ ಅಲ್ಲೇ ಬಿಡೋಣ, ಬೇರೆ ತಗೊಳ್ತೀನಿ. ಸೊ ಸಿಲಿಂಡರ್ ಸ್ಫೋಟ ವಿಷ ಅನಿಲವಾಗಿ ಪರಿವರ್ತನೆಗೊಳ್ಳುತ್ತೆ ಅನ್ನುವಂಥದ್ದು ಇದೆ. ಸೊ ಆ ಸಿಲಿಂಡರ್ ಅಥವಾ ಆ ಒಂದು ಗ್ಯಾಸ್ ಸಿಲಿಂಡರ್ ಸ್ಫೋಟ ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಸೊ ಅದನ್ನ ಕೂಡ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಸೋರಿಕೆ ಆಗ್ತಾ ಇದ್ರೆ ಮುಂಚೆನೆ ನೋಡಿಕೊಂಡು ಅದನ್ನ ಸರಿಪಡಿಸ್ಕೊಳ್ಳಿ, ಇದರಿಂದ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸರಿ ಹೋಗುತ್ತೆ. ಈ ಕ್ಯಾಂಡಲ್ ಉರಿಬೇಕು, ಇಲ್ಲಾಂದ್ರೆ ತೊಂದರೆ ಆಗುತ್ತೆ.
ಒಂದು ನಿಮಿಷ ಹೇಗಾದರೂ ಮಾಡಿ ಈ ಕ್ಯಾಂಡಲ್ನ ನಿಲ್ಲಿಸೋಣ, ಇಲ್ಲಾಂದರೆ ನಾವಿಲ್ಲಿ ಹೀಲ್ ಹಾಕೋದು ವೇಸ್ಟ್ ಆಗಿಬಿಡುತ್ತೆ. ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಅಷ್ಟೇ. ಸೊ ಒಂದು ಜೀವದ ಮಹತ್ವ ಗೊತ್ತಿದ್ರೆ ಯಾರೂ ಕೆಟ್ಟ ಕೆಲಸಗಳನ್ನ ಮಾಡೋದಿಲ್ಲ. ಜೀವದ ಬೆಲೆ ಗೊತ್ತಿಲ್ದಿರೋರು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಅವರು ಅವ್ರ ಕರ್ಮ ಅವರನ್ನು ಹಾಗೆ ಮಾಡುತ್ತೆ ಅಷ್ಟೆ. ನೆಕ್ಸ್ಟ್ ಲೈಫಿಗೂ ಅವ್ರಿಗೆ ಒಂದು ಒಳ್ಳೆ ಲೈಫ್ ಅನ್ನೋದು ಇರೋದಿಲ್ಲ ಅಷ್ಟೆ. ಓಕೆ, ಖಂಡಿತ ಅದನ್ನು ರಿಮೂವ್ ಮಾಡಬಹುದು ಅಂತ ಅನ್ನಿಸ್ತಾ ಇದೆ ನನಗೆ. ಎಸ್ಪೆಷಲಿ ಮಕ್ಕಳ ಬೆಡ್ ಮೇಲೆ ಏನು ನೆಗೆಟಿವಿಟಿ ಇತ್ತು ಅದನ್ನು ಕೂಡ ರಿಮೂವ್ ಮಾಡಬಹುದು ಅನ್ನುವಂಥದ್ದು ಇದೆ. ಯಾರ್ದೋ ಮನೇಲಿ ತುಂಬ ತಿಗಣೆಗಳು ಬರ್ತಿದೆ, ಅದನ್ನು ತೆಗೀರಿ ಅನ್ನುವಂಥದ್ದು ಕೂಡ ಇದೆ. ಅದು ಬರ್ದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತಿರುಪತಿ ವೆಂಕಟರಮಣನ ಏಳು ಬೆಟ್ಟಗಳಲ್ಲಿ ಎರಡು ಬೆಟ್ಟ ಕುಸಿದು ಬೀಳುತ್ತೆ ಮುಂದಿನ, ಗೊತ್ತಿಲ್ಲ ಹೇಳೋಕ್ಕೆ ಬೇಜಾರು ಭಯ ಆಗ್ತಿದೆ. ಹ್ಮ್ ಮಳೆಗಾಲದಲ್ಲಿ ಅನ್ನುವಂಥದ್ದು ಇದೆ. ಯೂನಿವರ್ಸ್ ಕಡೆಯಿಂದ ನಿಮಗೆ ಹೆಚ್ಚಿನ ಬ್ಲೆಸ್ಸಿಂಗ್ಸ್ ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ವಿದೇಶದಲ್ಲಿ ಬಂಡವಾಳ ಕೂಡ ಮಾಡಬಹುದು ಅನ್ನುವಂಥದ್ದು ಇದೆ. ಯಾರಿಗೂ ತುಂಬ ದಪ್ಪ ತಲೆ ಇರುವಂಥ ಮಗು ಹುಟ್ಟುತ್ತೆ, ಅದನ್ನು ನೋಡ್ಕೊಳ್ಳಿ. ಮೆಡಿಕಲ್ ನೀಡೆಡ್ ಇದ್ದರೆ ಸೊ ಪ್ರೆಗ್ನೆನ್ಸಿ ಟೈಮಲ್ಲೇ ಅದನ್ನು ಸರಿಪಡಿಸ್ಕೊಂಬಿಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚಿನ ಜನರಿಗೆ ಇದೊಂದು ವಿದೇಶ ಪ್ರವಾಸಕ್ಕೋಸ್ಕರ ಅಥವಾ ವಿದೇಶಕ್ಕೋಸ್ಕರ ಹೆಚ್ಚಿನ ಹಣನ ಕಳ್ಕೊಳ್ತೀನಿ ಅಥವಾ ಹೆಚ್ಚಿನ ಹಣ ಸಂಪಾದನೆ ಮಾಡಿ ವಿದೇಶಕ್ಕೆ ಹೋಗಬೇಕು ಅನ್ನೋರಿಗೆ ತುಂಬ ಸಿಹಿ ಸುದ್ದಿ ಇದೆ. ಸೊ ಹಣ ಸಂಪಾದನೆ ಮಾಡಿ ವಿದೇಶಕ್ಕೆ ಹೋಗುವಂಥ ಸಾಧ್ಯತೆಗಳು, ಅಂದರೆ ಫಾರಿನ್ ಟ್ರಿಪ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಏ ಬಂಡೆ ಮಹಾಕಾಳಿಗೆ ಆ ಬಂಡೆ ಮಹಾಕಾಳಿಯ ಪಾದದಲ್ಲಿ ಇರುವಂಥ ಪ್ರಾಣಿನ ಮೃಗವಧೆ ಥರ ಸಮಥಿಂಗ್ ಏನೋ ಆ ಥರದ್ದಿದೆ. ಸೊ ದೇವ್ರಿಗೆ ಪೂಜೆ ಜಾತ್ರೆ ಮಾಡಬೇಕಾದ್ರೆ ಸ್ವಲ್ಪ ಬಲಿ ಕೊಟ್ಟು ಪೂಜೆ ಮಾಡ್ತಾರಲ್ಲ, ಆ ಥರದ್ದೇನೋ ಹರಕೆ ಮಾಡಿಕೊಂಡು ಮಾಡಿ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಕೆಟ್ಟ ವಿಚಾರಕ್ಕೆ ಇಲ್ಲಿ ಯಾವುದೇ ಫಲ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ಸೊ ಸರ್ಪದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ, ನಾಗದೇವತೆಯ ಆಶೀರ್ವಾದ ಇದೆ. ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಆಸೆ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಸಕ್ಸಸ್ ಬರುವಂಥ ಸಾಧ್ಯತೆ ಇದೆ. ದುಷ್ಟರು ನಿಮ್ಮ ಮೇಲೆ ತುಂಬ ಕಣ್ಣನ್ನು ಇಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇದೆ.
ಸೊ ಮಗುವಿನ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ವಿವಾಹ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ನೇವಿಲಿ ಜಾಬ್ ಸಿಗುವಂಥ ಸಾಧ್ಯತೆ ಇದೆ. ಸಮುದ್ರ ಅಥವಾ ದೋಣಿ ಹಡಗು ಮುಖಾಂತರ ಏನಾದರೂ ನೀವೇನಾದರೂ ನೀರಿನ ಬಿಸ್ನೆಸ್ ಮಾಡಬೇಕು ಅಥವಾ ಬೋಟ್ ಹೌಸ್ ಮಾಡಬೇಕು ಅಥವಾ ಈ ಥರದ್ದೇನೋ ಅಂದ್ಕೊಂಡಿದ್ರೆ ಅದು ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಬಹಳಷ್ಟು ಜನರಿಗೆ ಗ್ರಹಣ ಶುಭ ಫಲನ ತರುತ್ತೆ ಮುಂದಿನ ಚಂದ್ರಗ್ರಹಣ ಅನ್ನುವಂಥದ್ದು ಕೂಡ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಹೊಟ್ಟೆಯ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ
ಹೆಚ್ಚಿನ ಗಮನನ ಕೊಡಿ, ಆರೋಗ್ಯದ ಕಡೆ, ಹೊಟ್ಟೆಯ ಆರೋಗ್ಯದ ಕಡೆ ಅನ್ನುವಂಥದ್ದು ಇದೆ. ಸಂಬಂಧದಲ್ಲೇ ವಿವಾಹ ಆಗುವಂತಹ ಸಾಧ್ಯತೆ ಇದೆ. ನಿಮಗೆ ಪೂರ್ಣ ಫಲ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ.
ಕೋರ್ಟ್ ಕಚೇರಿ ವಿಚಾರಗಳು ಇನ್ನ ಸ್ವಲ್ಪ ನಿಧಾನ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಸೊ ಹಾಗಾಗಿ ಜಾಗ ಜಮೀನಿನ ವಿವಾದಗಳೇನಾದ್ರೂ ಇದ್ರೆ ಶಾಂತ ರೀತಿಯಲ್ಲಿ ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರೋ ವಿಶೇಷವಾದಂಥ ವ್ಯಕ್ತಿಯಿಂದ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ. ಏನೋ ಒಂದು ಗಿಫ್ಟ್ ಕೂಡ ವಿದೇಶದಿಂದ ಬರುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ತುಂಬಾ ಸಕ್ಸಸ್ ಆದ್ರಿ ಅಂತ ಯಾರೋ ನಿಮ್ಮ ಹತ್ರ ಜಗಳ ಮಾಡಿಕೊಂಡು ನಿಮ್ಮ ಒಂದು ಗ್ರೂಪಿಂದ ದೂರ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಫುಟ್ಬಾಲಲ್ಲಿ ಏನೋ ಒಂದು ಚಾಂಪಿಯನ್ಶಿಪ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಥ್ರೋಬಾಲ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಆ ಥರ ಒಂದು ಚಾಂಪಿಯನ್ಶಿಪ್ ಬರುತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ತುಂಬಾ ಜನರು ವೆಹಿಕಲ್ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಈ ವರ್ಷದ ಜಂಬೂ ಸವಾರಿಲಿ ಏನೋ ಒಂದು ವಿಶೇಷತೆ ನಡೆಯುತ್ತೆ, ಅದು ಎಲ್ಲರಿಗೂ ತುಂಬಾ ಆಕರ್ಷಣೆಯಾಗಿ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಆ ಥರದ್ದೇನೋ ವಾವ್ ಅನ್ನುವಂಥ ರೀತಿಯಲ್ಲಿ ಜಂಬೂ ಸವಾರಿ ನಡೆಯುತ್ತೆ ಅನ್ನುವಂಥದ್ದು ಇದೆ. ಆನೆಗಳ ವಿಶೇಷವಾದಂಥ ಆಶೀರ್ವಾದ ಕೂಡ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಮನೆಗೆ ಬರಬೇಕು ಅಂತ ವಿಶೇಷವಾದಂಥ ಒಂದು ಮಗು ಕಾಯ್ತಾ ಇದೆ. ಆ ಮಗು ನಿಮ್ಗೆ ವಿಶೇಷದಲ್ಲಿ ವಿಶೇಷವಾದಂಥ ಮಗು ತುಂಬಾ ಖುಷಿನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ಇಲ್ಲಿ ಮಗುನ ಆನೆ ಮೇಲೆ ಅಂಬಾರಿ ತರ ಹೊತ್ಕೊಂಡು ಹೋಗ್ತಾ ಇದ್ದಾರೆ, ಆಟ ಆಡಿಸ್ತಾ ಇರೋ ತರ ಕಾಣಿಸ್ತಾ ಇದೆ. ನೀವೇನಾದ್ರೂ ತುಂಬಾ ವರ್ಷ ಆಯ್ತು ನಂಗೆ ಮಕ್ಕಳಾಗಿಲ್ಲ, ಯಾವಾಗ ಆಗತ್ತೆ ಅಂತ ಏನಾದ್ರೂ ಬೇಜಾರ್ ಮಾಡ್ಕೊಂಡಿದ್ರೆ ಅಥವಾ ಆಗೋದೇ ಇಲ್ಲ ಅಂತ ಅನ್ಕೊಂಡಿದ್ರೆ ಆ ಥರ ಅನ್ಕೊಂಬೇಡಿ. ಆದಷ್ಟು ಬೇಗ ನಿಮ್ಗೆ ಮಕ್ಕಳ ಭಾಗ್ಯ ಇದೆ, ವಿವಾಹ ಭಾಗ್ಯ ಕೂಡ ಬಹಳಷ್ಟು ಜನಕ್ಕೆ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಯಾರೋ ಚೌಡಿ ಮಾಡಿ ಸಮಸ್ಯೆನ ಮಾಡಿದ್ದಾರೆ, ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಕೋಪ ಮಾಡ್ಕೊಂಡು ಹೋಗ್ತಾ ಇರೋ ತರ ಕೂಡ ಅನ್ನಿಸ್ತಾ ಇದೆ. ಇಲ್ಲಿ ಸಾಯಿಬಾಬಾರ ಆಶೀರ್ವಾದ ಕೂಡ ನಿಮ್ಗೆ ಇದೆ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ಗಿಫ್ಟ್ ನಿಮ್ಗೆ ಕೊಡ್ಬೇಕು ಅಂತ.
ಯಾರೋ ಬಂದಿದ್ದಾರೆ, ಬಟ್ ನೀವು ಸಿಕ್ಕಿಲ್ಲ ಅಂತ ಗಿಫ್ಟನ್ನು ವಾಪಸ್ ತಗೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಆ ಗಿಫ್ಟ್ ಏನಿರ್ಬೋದು, ಯಾಕಿರ್ಬೋದು, ಅಥವಾ ಯಾವ ಕಾರಣಕ್ಕೆ ನೀವು ಅವೈಲಬಲ್ ಇರಲಿಲ್ಲ ಗಿಫ್ಟ್ ಬಂದಾಗ ಅದೊಂಚೂರು ನೋಡ್ಕೊಳ್ಳಿ. ಅಥವಾ ನೀವು ಇಲ್ದಾಗ ಅದು ಬಂದರೆ ಅದು ತುಂಬ ವ್ಯಾಲ್ಯೂಬಲ್ ಇದೆ, ಅದರ ಅಗತ್ಯ ನಿಮಗೆ ಇದೆ, ಅದನ್ನು ಈಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದೇನು ಬೇಕಾಗಿಲ್ಲ, ಅದರಿಂದ ಒಳ್ಳೆಯದೇ ಆಗತ್ತೆ ಅನ್ನುವಂಥದ್ದು ಇದೆ. ತಾಳಿ ಭಾಗ್ಯ ಬರುವಂಥ ಸಾಧ್ಯತೆ ಇದೆ. ಯಾವುದೋ ದೇವಿಗೆ ತಾಳಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಮಾಡಿಸ್ಕೊಟ್ಟಿಲ್ಲ, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ವಿಚಿತ್ರವಾಗಿ ಗಲೀಜು ಗಲೀಜಾಗಿ ಏನೋ ಪ್ರಯೋಗಗಳು ಆಗಿದೆ, ಅದನ್ನು ತೆಗೆಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಏನೋ ಬರೀ ಹುಳ ಹುಳ ಥರ ಏನೋ ಸಮಥಿಂಗ್ ಏನೋ ಇದೆ. ಸೊ ಏನೋ ವಸ್ತು ಇಟ್ಟು ನೀವೇನಾದರೂ ತುಂಬ ಮುಖ್ಯವಾಗಿ ಬೆಲೆ ಬಾಳುವಂಥದ್ದು ಏನಾದರೂ ಇಟ್ಟು ಮರ್ತಿದ್ರೆ ಸೊ ಅದನ್ನು ಸೊ ಎರಡು ಕ್ಯಾಂಡಲ್ಲು ತುಂಬ ಹೆವಿ ಎನರ್ಜಿಲಿ ಇದೆ, ತುಂಬ ಅಂದರೆ ತುಂಬ ಹೆವಿ ಎನರ್ಜಿಲಿ ಇದೆ. ಸೊ ಸ್ವಲ್ಪ ಜಾಸ್ತಿನೇ ನೆಗೆಟಿವಿಟಿ ಇದೆ ಅಂತ ಹೇಳ್ಬೋದು. ಸ್ವಲ್ಪ ಅದ್ರ ಕಡೆ ಗಮನನ ಕೊಡಿ. ಜಾಸ್ತಿ ಬೆಂಕಿ ಅವಘಡಗಳು ಆಗ್ಬೋದು ಅಥವಾ ನೆಗೆಟಿವಿಟಿ ಆಗ್ಬೋದು, ಸ್ವಲ್ಪ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಸ್ಕಿನ್ ಅಲರ್ಜಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಅದನ್ನು ಕೂಡ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲಿ ಚೆನ್ನಾಗಾದ್ರಿ ಅಂತ ಒಂದಷ್ಟು ಶತ್ರುಗಳು ಬರ್ತಾರೆ, ಅದ್ರ ಜೊತೆಗೆ ನಿಮ್ಮ ಫೈನಾನ್ಷಿಯಲ್ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದು ಹೊಸ ಮಿರರ್ ಕೂಡ ತಗೊಂಡ್ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಟ್ವಿನ್ಸ್ ಬೇಬಿ ಆಗತ್ತೆ ಅನ್ನುವಂಥದ್ದು ಇದೆ. ಟ್ವಿನ್ಸಿಗೆ ಟ್ವಿನ್ಸ್ ಪರ್ಸನ್ನೇ ಸಿಕ್ಕಿ ಮ್ಯಾರೇಜ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ಗೋಲ್ಡ್ ಜ್ಯುವೆಲರಿ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಗ್ರೂಪಿಸಮ್ ನಡೀತಾ ಇದೆ, ಒಂದಷ್ಟು ನೆಗೆಟಿವಿಟಿನ ಗ್ರೂಪಲ್ಲಿ ಮಾಡ್ತಿದ್ದಾರೆ. ಇಂಥವ್ರನ್ನೆಲ್ಲ ಕಟ್ ಹಾಕೋದಕ್ಕೆ ಒಂದಷ್ಟು ಟೀಮ್ ರೆಡಿ ಆಗಬೇಕು. ಯಾರು ನೆಗೆಟಿವಿಟಿ ಮಾಡ್ತಿದ್ದಾರೆ ಅಥವಾ ನೆಗೆಟಿವ್ ಟೀಮಲ್ಲಿ ಯಾರಿದ್ದಾರೆ ಅಥವಾ ಈ ದುಷ್ಟಶಕ್ತಿಗಳನ್ನ ಉಪಯೋಗಿಸ್ಕೊಂಡು ಯಾರು ಸಮಸ್ಯೆನ ಮಾಡ್ತಿದ್ದಾರೆ, ಇವ್ರ ಬಗ್ಗೆ ಒಂದಷ್ಟು ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಮಿತಿ ಮೀರಿದ್ರೆ ಎಲ್ಲವೂ ಕೂಡ ಅಪಾಯನೇ. ಅಪಾಯದ ಮಟ್ಟ ಮೀರಿ ಅಥವಾ ಅಪಾಯನೇ ಮೈ ಮೇಲೆ ಎಳ್ಕೊಳ್ಳೋ ಹಾಗೆ ಯಾರು ಇರಬಾರ್ದು. ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಕೂಡ.
ಸಾಕಷ್ಟು ಸೀಕ್ರೆಟ್ ಎನರ್ಜಿ ಇದೆ, ಸಾಕಷ್ಟು ನೆಗೆಟಿವ್ ಎನರ್ಜಿ ಇದೆ, ಅಷ್ಟೇ ಪಾಸಿಟಿವಿಟಿ ಕೂಡ ಇದೆ. ದೈವದ ಅನುಗ್ರಹ, ದೈವದ ಆಶೀರ್ವಾದ ಇದೆ. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಈ ವರ್ಷ ಪೂರ್ತಿ ನಿಮ್ಗೆ ದೈವ ಅನುಗ್ರಹ ತುಂಬಾನೇ ಚೆನ್ನಾಗಿದೆ. ಯಾರೇ ನಿಮ್ಮನ್ನು ಮುಳುಗಿಸಕ್ ಪ್ರಯತ್ನ ಪಟ್ರು, ಯಾರೇ ನಿಮ್ಮನ್ನ ಇಲ್ಲ ಅನ್ಸಕ್ ಪ್ರಯತ್ನ ಪಟ್ರು, ಮತ್ತೆ ಮತ್ತೆ ಫಿನಿಕ್ಸ್ ತರ ಪುಟಿದೇಳಿ ಬರ್ತೀರಾ. ಅದಕ್ಕೆ ಸಾಕ್ಷಿಯಾಗಿ ಈಗ ಎರಡು ಕ್ಯಾಂಡಲ್ಗಳು ಏನು ಉರಿದು ಹೋದವು, ಪೂರ್ತಿಯಾಗಿ ಅರ್ಧಕ್ಕೆ ನಿಲ್ಲಿಸುವಂತ ಪ್ರಯತ್ನ ಕೂಡ ಅವ್ರದ್ದೇನು ವಿಫಲ ಆಯ್ತು. ಸೊ ಆ ಪ್ರಯತ್ನದ ಹಾಗೇನೆ ಅವರದ್ದು ಕೂಡ ಒಂದು ರೀತಿ ವಿಫಲ ಪ್ರಯತ್ನ ಆಗುತ್ತೆ. ಈ ಗ್ರೂಪಿಂದ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಈ ಗ್ರೂಪ್ ನೋಡಬಹುದು ನಿಮ್ಗೆ, ಹ್ಮ್ ಒಬ್ಬೊಬ್ರು ಒಂದೊಂದು ರೀತಿಲಿ ಇದ್ದಾರೆ. ಸೊ ಟಾರ್ಗೆಟೆಡ್ ಫ್ಯಾಮಿಲೀಸ್ನ ಇವರು ಟಾರ್ಗೆಟ್ ಮಾಡ್ತಾರೆ. ಫ್ಯಾಮಿಲೀಸ್ನೇ ಟಾರ್ಗೆಟ್ ಮಾಡೋದು, ಹೋಲ್ ಫುಲ್ ಫ್ಯಾಮಿಲಿ, ಮಕ್ಕಳು ಮರಿ ತಂದೆ ತಾಯಿ ಎಲ್ಲ ಇರ್ತಾರಲ್ಲ, ಇಂಥ ಫ್ಯಾಮಿಲೀಸ್ನ ಟಾರ್ಗೆಟ್ ಮಾಡಿ ಏನೋ ಸಮಥಿಂಗ್ ಸಮಸ್ಯೆ ಆಗ್ತಿದೆ. ಸೊ ಇದನ್ನ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ವೆಯ್ಟ್ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ, ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬಾ ದುಡ್ಡು ನೋಡ್ತೀರಾ, ತುಂಬಾ ದುಡ್ಡು ನೋಡ್ತೀರಾ, ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿ, ಮತ್ತೆ ಒಳ್ಳೆ ರೀತಿಲಿ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ನಿಮ್ಮ ಯಾವುದೇ ಪ್ರಶ್ನೆ ಇದ್ರೂ ಅದಕ್ಕೆ ಉತ್ತರ ಎಸ್ ಅಂತ ಇದೆ. ಸೊ ಎಸ್, ಇನ್ ಕೆಲವೇ ವಾರಗಳಲ್ಲಿ ಅಥವಾ ಕೆಲವೇ ದಿನಗಳಲ್ಲಿ ನೀವು ಅನ್ಕೊಂಡಿದ್ದೆಲ್ಲವೂ ಕೂಡ ಈಡೇರುತ್ತೆ. ಸೊ ಇದರಲ್ಲಿ ಒಂದು ಕಾರ್ಡ್ ನೋಡೋಣ. ರಕ್ಷಾ ಕಾಳಿ ಇದ್ದಾರೆ ನೋಡಿ, ನಾನು ಇವಾಗ ಅದೇ ಹೇಳಿದ್ ನಿಮ್ಗೆ, blessings of protection from natural disaster and accident. ನಿಮ್ಗೆ ಎಲ್ಲ ರೀತಿಯ ರಕ್ಷಣೆಗಳನ್ನ ಆ ತಾಯಿ ಕೊಡ್ತಾಳೆ. ನಿಮ್ಮ ಶತ್ರುಗಳೆಲ್ಲರನ್ನೂ ಆ ತಾಯಿ ರುಂಡಮಾಲೆ ಹಾಕೊಂಡು ನಿಂತಿದ್ದೀನಿ ನಾನು, ನನ್ನನ್ನ ಎಷ್ಟೇ ಕಟ್ ಹಾಕ್ಲಿ, ನನ್ನ ಭಕ್ತರು ನನ್ನನ್ನು ಪೂಜೆ ಮಾಡಿ ತಾನೇ ನಿನ್ನನ್ನು ಕಟ್ ಹಾಕ್ತಾರೆ, ಅವ್ರು ನನ್ನ ಪೂಜೆ ಮಾಡ್ಬೇಕಾರೇನೆ ನಾನು ಅವ್ರನ್ನ ಕಟ್ ಹಾಕೊಳ್ತೀನಿ ಬಿಡು, ನೀನ್ ಯಾಕೆ ಚಿಂತೆ ಮಾಡ್ತೀಯ ಅನ್ನುವಂಥ ಭರವಸೆನ ಕೂಡ ಕೊಟ್ಟಿದ್ದಾರೆ ಆ ತಾಯಿ. ಸೊ ನನ್ನನ್ನ ಕಟ್ ಹಾಕೋರು ನನ್ ಪೂಜೆ ಮಾಡೇ ಕಟ್ ಹಾಕ್ಬೇಕು, ಅವ್ರು ನನ್ನನ್ನು ಕಟ್ ಹಾಕ್ತಿದ್ದಾರೆ ಅಂದ್ರೆ ನನ್ನೊಳಗೆ ಅವರು ಕೂಡ ಬಂದಿಯಾಗಿರ್ತಾರೆ, ಇದನ್ನ ಯಾಕೆ ನೀನ್ ತಲೆ ಕೆಡ್ಸ್ಕೊಳ್ತೀಯ, ನನ್ನನ್ನು ಬಿಚ್ಚಿದಾಗಷ್ಟೇ ಅವರು ಫ್ರೀ ಆಗ್ತಾರೆ, ನೀನ್ ತಲೆ ಕೆಡ್ಸ್ಕೊಳ್ಬೇಡ, ನಿನ್ಗೆ ರಕ್ಷಣೆಯಾಗಿ ನಾನಿದ್ದೀನಿ, ನಿನ್ನ ಬುದ್ಧಿ ನಿನ್ನ ಕೈಲಿರ್ಲಿ, ನೀನು ಸರಿಯಾದ ದಾರಿಲಿ ಅಷ್ಟೇ ನಡಿ, ನಿನ್ನ ಶತ್ರುಗಳ ಬಗ್ಗೆ, ನಿನ್ನ ಶತ್ರು ನಿಗ್ರಹದ ಬಗ್ಗೆ ನನ್ಗೆ ಬಿಟ್ಬಿಡು, ನೀನ್ ಚಿಂತೆ ಮಾಡಕ್ ಹೋಗ್ಬೇಡ, ನಿನಗೆ ರಕ್ಷೆಯಾಗಿ ನಾನ್ ನಿಲ್ತೀನಿ, ನನ್ನ ಭಕ್ತ ಅಥವಾ ಭಕ್ತೆಯಾಗಿ ನೀನ್ ನಿಲ್ಲು ಸಾಕು, ಮಿಕ್ಕಿದೆಲ್ಲಾನು ನಾನ್ ನೋಡ್ಕೊಳ್ತೀನಿ ಅಂತ ತಾಯಿ ಹೇಳ್ತಿದ್ದಾಳೆ. ಇದನ್ನು ಮೀರಿ ಯಾವುದೇ ನಿರ್ಧಾರ ತಗೊಳ್ಬೇಕು ಅಂದ್ರೂ ನಿಮಗ್ ಬಿಟ್ಟಂಥ ವಿಚಾರ. ಇಷ್ಟ ಆದ್ರೆ like, share and subscribe Vaagdevi Kannada channel. ಕಾಮೆಂಟಲ್ಲಿ ರಕ್ಷಾ ಕಾಳಿ ಅಂತ ಬರೆದು ರಕ್ಷಾ ಕಾಳಿಯ ಆಶೀರ್ವಾದನ ನೀವು ಪಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.